ಸವಿತಾ, ಏನು ಮಕ್ಕಳನ್ನ ಕಸ ಎತ್ಕೊಂಡಂಗೆ ಎತ್ಕೊಂಡಿದ್ಯಾ? ಹುಷಾರಿಲ್ದಿದ್ದ ಮಗುನ ಹಾಂ ಎತ್ಕೊಂಡು ಎಲ್ಲಿಗೆ ಹೋಗ್ಬೇಕಂತಿದ್ಯಾ?
ನನ್ನ ಇಷ್ಟ, ನನ್ನ ಮಕ್ಕಳನ್ನ ಎತ್ಕೊಂಡು ಎಲ್ಲಿಗಾದ್ರೂ ಹೋಗ್ತೀನಿ, ನಿಮ್ಗೆ ಯಾಕೆ?
ಏಯ್, ಜಾಸ್ತಿ ಮಾತಾಡಬೇಡ. ಮಾತಾಡಿದೆ ಅಂದರೆ ಕಪಾಳ ಕೊಡ್ತೀನಿ.
ವಿಜಯ್, ಸುಮ್ಮನೆ ಇರಪ್ಪ. ಎತ್ಕೊಪ್ಪ ಮಗುನ, ಹಾಸ್ಪಿಟ್ಲಿಗೆ ಹೋಗೋಣ. ನಡಿಯಮ್ಮ ಸವಿತಾ, ನಡಿ, ಹಾಸ್ಪಿಟ್ಲಿಗೆ ಹೋಗೋಣ ನಡಿ. ಬೇಕಾಗಿಲ್ಲ ಯಾವ ಹಾಸ್ಪಿಟ್ಲಿಗೆ ಹೋಗೋದು, ನನ್ನ ಮಗುಗೆ ನಾನು ತೋರಿಸ್ಕೊಂತೀನಿ, ಯಾರ ಸಹಾಯನೂ ಬೇಕಾಗಿಲ್ಲ ನನಗೆ. ಅತ್ತಿಗೆ, ಯಾಕತ್ತಿಗೆ ಇವತ್ತು ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ? ಹಾಂ, ನೀವು ನನ್ನ ಎರಡನೇ ತಾಯಿ ಅನ್ಕೊಂಡಿದ್ದೆ ನಾನು, ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ ಅದಕ್ಕೆ? ದಯವಿಟ್ಟು ಹಿಂಗೆಲ್ಲ ಮಾತಾಡ್ಬೇಡ್ರಿ ಅದಕ್ಕೆ, ನಂಗೆ ತುಂಬ ಭಯ ಆಗುತ್ತೆ. ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ ಅದಕ್ಕೆ. ನನ್ನ ಮನೆ ನನ್ನ ನಂದಗೋಕುಲ ಅಂತ ಅನ್ಕೊಂಡಿದ್ದೀನಿ, ನೀವು ಹಿಂಗೆಲ್ಲ ಮಾತಾಡ್ಬೇಡ್ರಿ.
ಏನು ಸಿಂಚು, ಹಾಂ ಏನೋ ಅವಳು ಕಾಲಿಗೆ ಬಿದ್ದು ಕೇಳ್ಕೊಂಡಂಗಿದ್ಯಾ? ನೋಡಂಗಿದ್ರೆ ನಮಗೇನು ಅವಶ್ಯಕತೆ ಇಲ್ಲ. ಇಷ್ಟೊಂದು ದುರಂಕಾರದ ಜನಗಳು ನಮ್ಮ ಮನೆಗೆ ಇರಬೇಕಾಗಿಲ್ಲ. ಈ ಥರ ದುರಂಕಾರದ ಜನ ನಮ್ಗೆ ಅವಶ್ಯಕತೆನಾ? ಬೇಕಾ ಇವ್ರು ನಮಗೆ? ಬಾಯಿ ಮುಚ್ಕೊಂಡು ನಿಂತ್ಕೋ, ಯಾರನ್ನೇನು ಕೇಳ್ಕೊಬೇಕಾಗಿಲ್ಲ ನಾವು. ಅಮ್ಮ ನಡೀರಮ್ಮ.
ಬಾಮ್ಮ ಸವಿತಾ, ಬಾಮ್ಮ ಹೋಗೋಣ. ಅತ್ತಿಗೆ ಬನ್ರಿ ಅತ್ತಿಗೆ ಹೋಗೋಣ. ನನ್ನ ಮಗು ನನಗೆ ಕೊಟ್ಬಿಟ್ರೆ ನಾನು ಇಲ್ಲಿಂದ ಹೊರಟು ಬಿಡ್ತೀನಿ, ನನಗೆ ಯಾರು ಬೇಕಾಗಿಲ್ಲ.
ಅಮ್ಮ ಬಾಮ್ಮ.
ಯಾಕಕ್ಕ ಸವಿತಕ್ಕ, ಏನಾಯ್ತು? ಹಾಂ, ನಮ್ಮ ಸಂಸಾರ ನಾವು ಹೊಡಿಬೇಕು ಅಂತ ಯಾರಾದರೂ ಹೇಳ್ಕೊಟ್ಟು ಕಳ್ಸಿದ್ರ ನಿನಗೆ? ಏನಾಯ್ತಕ್ಕ ನಿನಗೆ? ಹಾಂ, ಅಲ್ಲೇ ಕವಿತಾ, ಅಖಿಲಮ್ಮನಿಗೆ ಅಷ್ಟು ಮಾತ್ರ ಗೊತ್ತಾಗಲ್ಲ. ಹಾಂ, ಆ ಕಳ್ಳರೇನಾದರೂ ಜಾನುನ ಎತ್ಕೊಂಡೋಗಿದ್ದಿದ್ರೆ ಏನು ಮಾಡೋದು? ಏನಾದರೂ ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಮಗುಗೆ? ಸಾಕು ಬಾಯ್ ಮುಚ್ಚಕ್ಕ. ಜಾನು ಅಲ್ಲಿರೋದಕ್ಕಿಂತ ಹೆಚ್ಚಾಗಿಲ್ಲ ಜಾಸ್ತಿ ಇರ್ತಾಳೆ. ಅವಳನ್ನ ಹೆಂಗೆ ನೋಡ್ಕೊಂತಾರೆ ಅಖಿಲಮ್ಮ ಅಂತ ನನಗೆ ಗೊತ್ತು. ಬಾಯಿಗೆ ಬಂದಾಗ ಮಾತಾಡಬೇಡ ನೀನು. ನಮಗಿಂತಲೂ ಹೆಚ್ಚಾಗಿ ಅಖಿಲಮ್ಮನಿಗೆ ಪ್ರೀತಿ ಐತೆ ಮೊಮ್ಮಕ್ಕಳ ಮೇಲೆ. ಏನೋ ಬಾಯಿಗೆ ಬಂದಾಗ ಮಾತಾಡ್ತಾಳೆ, ಇಲ್ಲಿ ದೊಡ್ಡಸ್ಕೆ ತೋರಿಸ್ಕೊಂಡಾಗ ಬಂದವಳೆ. ಯಾರು ಹೇಳ್ಕೊಟ್ಟಕ್ಕ ನಿಂಗೆ ನಮ್ಮ ಸಂಸಾರ ನಾಳೆ ಮಾಡು ಅಂತ? ಹಾಂ, ಯಾರು ಹೇಳ್ಕೊಟ್ಟು ಕಳ್ಸಿರೋದು ನಿಂಗಿಲ್ಲಿ? ಯಾರು ಏನಕ್ಕೆ ಹೇಳ್ಕೊಡ್ತಾರೆ ನನಗೆ? ಹಾಂ, ನನ್ನ ಎಳೆ ಮಗುನ ನನ್ಗೆ ಯಾರಾದರೂ ಚಾಡಿ ಹೇಳ್ಕೊಡಕ್ಕೆ? ನೀನು ಒಳ್ಳೆ ಚೆನ್ನಾಗಿ ಹೇಳ್ತೀಯಲ್ಲ. ಮತ್ತೆ ಯಾವತ್ತು ಅಖಿಲಮ್ಮನ ಎದುರುಗಡೆ ನಿಂತು ಮಾತಾಡ್ದೋಳೆ ಅಲ್ಲ, ಇವತ್ತೇ ನಿಂಗೆ ಮಾತಾಡ್ತಾ ಇದೀಯ ನೀನು? ಹಾಂ, ಯಾಕಕ್ಕ ಏನಾಯ್ತು ನಿನಗೆ? ತಿಪ್ಪೆ ಮೇಲೆ ಬಿದ್ದಿದ್ದವ್ರನ್ನ ಉಪ್ಪರಿಗೆ ಮೇಲೆ ಕುಳಿಸಿದ್ರಲ್ಲ, ಅದಕ್ಕ ನೀನು ಹಿಂಗೆ ಮಾತಾಡ್ತಾ ಇರೋದು? ಏನು ಮಾತಾಡ್ತಾ ಇದೀಯಾ ಕವಿತಾ? ಹೌದಕ್ಕ, ತಿಪ್ಪೆ ಮೇಲೆ ಬಿದ್ದಿದ್ರಿ ನಾವು, ತಗೊಂಬಂದು ಉಪ್ಪರಿಗೆ ಮೇಲೆ ಕುಳ್ಸೋರೆ. ಅರ್ಥ ಮಾಡ್ಕೋ, ನಾವು ಹೆಂಗಿದ್ರಿ ಇವಾಗ ಹೆಂಗಿದ್ದೀವಿ ಅಂತ. ಹಾಕೊಳಕ್ ಬಟ್ಟೆಗೆ ಗತಿರಿರ್ಲಿಲ್ಲ, ಇವತ್ತು ನಾವು ಹೆಂಗಿದ್ದೀವಿ ಎಲ್ಲ ಅರ್ಥ ಮಾಡ್ಕೊಬೇಕು ನೀನು. ಬಾಯಿಗೆ ಬಂದಾಗ ಮಾತಾಡೋದಲ್ಲ. ನಿನ್ನ ಹತ್ರ ಪುರಾಣ ಕೇಳಕ್ಕೆ ನಂಗೆ ಟೈಮ್ ಇಲ್ಲ. ನನ್ನ ಮಗಳನ್ನ ಎತ್ಕೊಂಡು ನಾನು ಮನೆಗೆ ಹೋಗ್ಬೇಕು. ಯಾವ ಮನೆಗೆ ಹೋಗ್ತೀಯಾ? ಯಾವ ಮನೆಗೆ ಹೋಗ್ತೀಯಕ್ಕ? ನಮ್ಮ ಅಮ್ಮನ ಮನೆಗೆ, ಇನ್ಯಾರ ಮನೆಗೆ? ಹೋಗು ಹೋಗು, ಅದೆಷ್ಟು ದಿನ ಇರ್ತೀಯೋ ನಾನು ನೋಡ್ತೀನಿ, ಹೋಗು.
ಹಾಯ್ ಪಾಪು, ಬಾ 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 ಬುವ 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 ಬುವ
ಸಾಯೋವರೆಗೂ ಅಲ್ಲೇ ಇರ್ತೀನಿ. ಎಷ್ಟು ದಿನ ಇರ್ತೀಯ ಅಂತ ನನ್ನ ಮೇಲೆ ಚಾಲೆಂಜ್ ಆಗ್ತಿದ್ಯಾ? ಹಾಂ, ನಾನು ಎಷ್ಟು ಹಠ ಅಂತ ನಾನು ನಿನಗೆ ಗೊತ್ತಿಲ್ಲ. ಅಯ್ಯೋ, ನೀನು ಹಠ ತಗೊಂಡೋಗೆ ನನ್ನ ಬಾಯಲ್ಲಿ ಕೆಟ್ಟ ಮಾತು ಬರುತ್ತೆ ನೋಡು. ಸುಮ್ಮನೆ ಬಾಯಿ ಮುಚ್ಕೊಂಡು ಬಂದಿದ್ಯಾ ಮನೇಲಿ ಬಿದ್ದಿರಕ? ಸುಮ್ಮನೆ ಇಲ್ದಿದ್ದೆಲ್ಲ ರಾಮಾಯಣ ತೆಗೆದು ಮನೇಲಿ ಎಲ್ಲರಿಗೂ ನೆಮ್ಮದಿ ಹಾಳು ಮಾಡಬೇಡ ನೀನು. ಹೆಂಗ್ ಮಾತಾಡ್ತಾ ಇದೆಯಾ ಕವಿತಾ? ಅಲ್ಲಿಗೆ ನನ್ನ ಮಗಳಿಗೆ ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ನೀನು ಖುಷಿ ಆಗ್ತಾ ಇತ್ತಲ್ಲ? ಹೆಚ್ಚು ಕಡಿಮೆ ಆಗಕ್ಕೆ ಭಾವನು ಅಖಿಲಮ್ಮನು ಬಿಟ್ಬಿಡ್ತಾ ಇದ್ರೇನಕ್ಕ? ಎಲ್ಲಿಟ್ಕೊಂಡಿದ್ಯಾಕ ನೀ ಜ್ಞಾನನ? ಹಾಂ, ಎಲ್ಲಿಟ್ಕೊಂಡಿದ್ಯಾ? ಸಿಂಚು ಸುಮ್ಮನೆ ಇರ್ತಾ ಇದ್ಲಾ? ನೋಡು ಕವಿತಾ, ಮತ್ತೆ ಇದೇ ಥರ ಆಗೋದು ನನಗಿಷ್ಟ ಇಲ್ಲ. ನನ್ನ ಮಗಳು ಕರ್ಕೊಂಡು ನನ್ನ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ ಅಷ್ಟೇ. ಓ ಹೋಗ್ಬೋದು, ಮಾರಾಯಣವಾಗಿ ಹೋಗ್ಬೋದು, ನಾನು ಮಾತ್ರ ತಡೆಯಲ್ಲ. ನಿನ್ನ ಹರಕತೆ ಕೇಳಕ್ಕೆ ನಂಗೆ ಟೈಮ್ ಇಲ್ಲ. ನೋಡ್ಕೊಂಡು ಹೋಗಕ್ಕ. ಅದೇನು ಹಿಂದೆಗಡೆ ಮಗು ಇದ್ದಿದ್ದು ಗೊತ್ತಾಗ್ಲಿಲ್ಲ ನಿನಗೆ? ಹಾ, ಯಾಕೆ ಈ ಮೃಗದ ಥರ ವರ್ತಿಸ್ತಾ ಇದೀಯಾ? ಏನ್ ಮನುಷ್ಯನ ಅಥವಾ ಪ್ರಾಣಿನಾ? ಎದ್ದೇಳಮ್ಮ, ಎದ್ದೇಳು. ಅವಳಿಗೇನೋ ದೆವ್ವ ಬಡ್ಕೊಂಬಿಟ್ಟೈತೆ, ಎದ್ದೇಳು. ಥು, ಯಾಕೆ ಹಿಂಗೆ ಆಡ್ತಾವಳೋ ಏನೋ. ಅಳ್ಬಾರ್ದು ಸುಮ್ಮನೆ ಅಳ್ಬಾರ್ದು ಸುಮ್ಮನೆ. ದೊಡ್ಡಮ್ಮ ನೋಡಲಿಲ್ಲ ನೀನು ಹಿಂದೆ ಇದ್ದಿದ್ದು, ಸುಮ್ಮನೆ ಅಳ್ಬಾರ್ದು. ಚಿನ್ನು, ಮಾಮ ಬರ್ತಾರೆ ಬಾಮ್ಮ, ಫೋನಲ್ಲಿ ಮಾತಾಡ್ತಾವ್ರೆ.
ಇಲ್ಲಮ್ಮ, ಮಾಮ ಏನ್ ಮಾತಾಡ್ತಾವ್ರ ಕೇಳಿಸ್ಕೊಂತ ಇದೀನಮ್ಮ. ನಾನು ಜಾನು ನೋಡಕ್ ಹೋಗ್ಬೇಕಮ್ಮ.
ಜಾನು ಊರಿಗೆ ಹೋದ್ಲಂತಮ್ಮ, ಹುಷಾರಾಗಳಂತೆ, ಊರಿಗೆ ಹೋದ್ಲಂತೆ. ಬಂದಮೇಲೆ ಫೋನ್ ಮಾಡಿಸ್ತಾರಂತೆ, ಆಯ್ತಾ? ಚಿನ್ನು, ಮಾಮ ಹೇಳ್ತಾ ಇತ್ತಲ್ಲಮ್ಮ.
ಮಾಮ ಹೇಳ್ತಾ ಇರೋದೆಲ್ಲ ಸುಳ್ಳು ಅಮ್ಮ.
ನಾನ್ಯಾಕಮ್ಮ ಸುಳ್ಳು ಹೇಳಿ? ನಿಜನೇ ಹೇಳ್ತಾ ಇದ್ದೀನಮ್ಮ, ನಾನು ಸುಳ್ಳು ಹೇಳ್ತಾ ಇಲ್ಲ.
ಇಲ್ಲ ಮಾಮ, ನೀವು ಮಾತಾಡಿದ್ದೆಲ್ಲ ನಾನು ಕೇಳಿಸ್ಕೊಂಡೆ. ನನ್ನನ್ನ ಜಾನು ಹತ್ರ ಕರ್ಕೊಂಡು ಹೋಗಿ ಮಾಮ, ನಾನು ಜಾನು ನೋಡ್ಬೇಕು ಮಾಮ.
ಚಿನ್ನು, ಊರಿಂದ ಬಂದಮೇಲೆ ಫೋನ್ ಮಾಡಿಸ್ತಾರಂತಮ್ಮ, ಅವಾಗ ಮಾತಾಡಿ ಜಾನು ಹತ್ರ.
ಇಲ್ಲ ಮಾಮ, ನೀವು ಸುಳ್ಳು ಹೇಳಿದ್ದಂತ ನನಗೆ ಗೊತ್ತು. ನಾನು ಜಾನು ನೋಡ್ಲೇಬೇಕು ಮಾಮ. ನಾನು ಪದೇ ಪದೇ ರಿಕ್ವೆಸ್ಟ್ ಮಾಡ್ಕೊಳಕ್ಕಾಗಲ್ಲ. ನನ್ನನ್ನು ಪ್ಲೀಸ್ ಕರ್ಕೊಂಡು ಹೋಗಿ ಮಾಮ ಜಾನು ಹತ್ರ.
ಚಿನ್ನು, ಮಾಮ ಸುಳ್ಳು ಹೇಳಲ್ಲಮ್ಮ, ಜಾನು ಊರಿಗೆ ಹೋಗೋಳಂತಲ್ಲ, ಊರಿಂದ ಬಂದಮೇಲೆ ಫೋನ್ ಮಾಡ್ತಾಳಮ್ಮ.
ಇಲ್ಲಮ್ಮ, ಅಜಯ್ ಮಾಮ ಹತ್ರ ಮಾತಾಡ್ತಾ ಇದ್ದಿದ್ದು ಮಾಮ, ನಾನು ಕೇಳಿಸ್ಕೊಂಡೆ. ನಾನು ಜಾನುಗೆ ಹುಷಾರಿಲ್ಲ ಅಂತಮ್ಮ, ಅವಳಿಗೆ ಜಾಸ್ತಿ ಜ್ವರ ಬಂದೈತಂತೆ, ಕಣ್ಣು ಬಿಡ್ತಾ ಇಲ್ಲ ಅಂತಮ್ಮ. ನಾನು ಹೋಗ್ಬೇಕಮ್ಮ, ಪ್ಲೀಸ್ ನನ್ನನ್ನು ಕಳ್ಸ್ಕೊಡಿ ಅಮ್ಮ. ಜಾನು ನೋಡ್ಕೊಂಡು ಬಂದ್ಬಿಡ್ತೀನಮ್ಮ.
ಚಿನ್ನು, ಅರ್ಥ ಮಾಡ್ಕೊಮ್ಮ, ಇನ್ನೊಂದ್ಸರಿ ಹೋಗೋಣಂತೆ. ಏನು ಇಲ್ಲೇ ಇದೆಯಾ? ತುಂಬ ದೂರ ಹೋಗ್ಬೇಕಲ್ಲಮ್ಮ ಚಿನ್ನು, ಪ್ಲೀಸ್ ಅಮ್ಮ.
ಸಾರಿ ಅತ್ತೆ, ನೀವು ಹೇಳಿದ್ದು ನಾನು ಕೇಳಕ್ಕಾಗಲ್ಲ ಅತ್ತೆ. ನನ್ನ ಜಾನು ಅಂದ್ರೆ ತುಂಬಾ ಇಷ್ಟ, ನಾನು ಜಾನು ನೋಡ್ಲೇಬೇಕು ಅತ್ತೆ, ಪ್ಲೀಸ್ ಅತ್ತೆ, ನನ್ನನ್ನು ಕರ್ಕೊಂಡು ಹೋಗಿ ಅತ್ತೆ. ಅಮ್ಮ, ನನ್ನನ್ನು ಕರ್ಕೊಂಡು ಹೋಗಮ್ಮ. ಯಾಕಮ್ಮ? ನಾನು ನಿಮ್ಮನ್ನು ಬಿಟ್ಬಿಟ್ಟು ದೂರ ಹೋಗ್ತೀನಿ ಅಂತನಾ? ಇಲ್ಲ ಅಮ್ಮ, ನಿಮ್ಮನ್ನು ಬಿಟ್ಬಿಟ್ಟು ನಾನು ಎಲ್ಲೂ ಹೋಗಲ್ಲಮ್ಮ. ನೀವು ನಮ್ಮಮ್ಮ ತಾನೆ, ನಾನು ನಿಮ್ಮನ್ನು ಬಿಟ್ಬಿಟ್ಟು ಎಲ್ಲೂ ಹೋಗಲ್ಲಮ್ಮ. ಬಾಮ್ಮ, ಜಾನು ನೋಡ್ಕೊಂಡು ಬಂದ್ಬಿಡೋಣ ಅಮ್ಮ.
ಚಿನ್ನು, ನನ್ನ ಮಾತು ಕೇಳಮ್ಮ, ಇವಾಗ ಸಡನ್ನಾಗಿ ಹೋಗ್ಬೇಕಂದ್ರೆ ಆಗಲ್ಲ. ಇವಾಗ ಫ್ಲೈಟ್ ಬುಕ್ ಮಾಡ್ಬೇಕಂತಂದರೆ ಬುಕ್ ಮಾಡಿದ್ರೂ ಸಹ 3-4 ಡೇಸ್ ಆಗುತ್ತಮ್ಮ. ನಮ್ಮ ಮಾತು ಕೇಳಮ್ಮ.
ಮಮ್ಮ, ನೀವೆಲ್ಲ ಸುಳ್ಳು ಹೇಳ್ತಾ ಇದ್ದೀರಾ ಮಮ್ಮ. ಅಮ್ಮ ಸಹನ ಅಕ್ಕಗೆಲ್ಲ ಬುಕ್ ಮಾಡ್ಕೋತಿಲ್ಲ. ಇವಾಗ ಸಹನ ಅಕ್ಕ ಅವ್ರು ಊರ್ಗ್ ಹೋದ್ರು ತಾನೇ? ಯಾಕೆ ಮಾಮ ಸುಳ್ಳು ಹೇಳ್ತಾ ಇದ್ದೀರಾ ನೀವೆಲ್ಲಾನು? ನನ್ ಜಾನು ನೋಡ್ಲೇಬೇಕು ಮಾಮ, ಜಾನು ನೋಡ್ಬೇಕು. ನನ್ ಜಾನು ನೋಡೋವರೆಗೂ ನೀರು ಕುಡಿಯಲ್ಲ, ಊಟನೂ ಮಾಡಲ್ಲ. ಅವಳಿಗೆ ಹುಷಾರಿಲ್ಲಂತೆ. ಇಲ್ಲಂದಿದ್ದ ಅವಳೆ ಆಟ ಮಾಡಿ ಇಷ್ಟೊತ್ತಿಗೆ ನಂಗೆ ಫೋನ್ ಮಾಡಿರ್ತಾ ಇದ್ಲು. ಇಲ್ಲ ಮಾಮ, ನನ್ ಜಾನು ನೋಡ್ಬೇಕು ಮಾಮ, ಬಾ ಮಾಮ ಹೋಗೋಣ.
ಹ್ಞೂ ಸರಿನಮ್ಮ, ಸರಿ. ನೀನು ಮನ್ಸಿಗೆ ಬೇಜಾರು ಮಾಡ್ಕೊಂಬೇಡ. ಹಾಂ, ಜಾನು ನೋಡೋಕೆ ಹೋಗೋಣ ಆಯಿತಾ? ಹಾಂ ಹೋಗೋಣಮ್ಮ. ಇವಾಗ ಸ್ವಲ್ಪ ಊಟ ಮಾಡು, ನಾಳೆ ಬೆಳಗ್ಗೆನೇ ಹೊರಡೋಣ, ಇಲ್ಲ ನೈಟ್ ಆದರೂ ಹೊರಡೋಣ. ಹಾಂ ಒಮ್ಮೆ ಸಡನ್ನಾಗಿ ಟಿಕೆಟ್ ಅಂದರೆ ಒಂದು ಸ್ವಲ್ಪ ದುಡ್ಡು ಜಾಸ್ತಿ ಖರ್ಚಾಗುತ್ತಲ್ವಾ? ಬುಕ್ ಮಾಡು ಸಂಜಯ್, ಹೋಗೋಣ. ರಿಟರ್ನ್ ನೀನು ಬರ್ತೀಯಮ್ಮ? ಹ್ಞೂ ಅತ್ತಿಗೆ, ನಾನು ಬರ್ತೀನಿ. ನಿಮ್ಮ ಮುಖಾಂತರ ಆದರೂ ನಮ್ಮ ಅತ್ತೆ ನಮ್ಮ ಮಾವ ನೋಡೋ ಅವಕಾಶ ಸಿಕ್ಕಿದ್ರೆ ಸಾಕು ನನಗೆ. ನಾನು ಬರ್ತೀನಿ. ಹಾಂ ಸರಿನಮ್ಮ. ಸಂಜಯ್, 4 ಟಿಕೆಟ್ ಬುಕ್ ಮಾಡು. ಪೊಮ್ಮಿಯಕ್ಕ, ಅದು ರೀಟಾ. ಏನಾಯ್ತು ಸಂಜಯ್? ಪೊಮ್ಮಿಯಕ್ಕ, ನಿಮ್ಗೆ ಗೊತ್ತಿರೋ ವಿಷಯನೇ ಅಲ್ಲ, ನಾನು ರಿಟರ್ನ್ ಮದುವೆ ಮಾಡ್ಕೊಂಡಿರೋದು ಮನೇಲಿ ಯಾರಿಗೂ ಗೊತ್ತಿಲ್ಲ ಅಕ್ಕ. ಮತ್ತೆ ಗೊತ್ತಾಗ್ಬಿಟ್ರೆ ಪ್ರಾಬ್ಲಮ್ ಆಗುತ್ತೆ ಅಕ್ಕ. ಯಾರು ಹೇಳ್ತಾರೆ? ನಾವು ಹೇಳಲ್ವಲ್ಲ. ಬಬ್ಲು ಇನ್ನೂ ಚಿಕ್ಕ ಮಗು, ಅವನೇನಾದರೂ ಹೇಳ್ಬಿಟ್ರೆ?
ಇಲ್ಲ ಮಾಮ, ಹೇಳಲ್ಲ ಮಾಮ. ನಾನು ನನ್ ಜಾನು ನೋಡ್ಬೇಕು ಮಾಮ. ನಾನು ಏನು ಹೇಳಲ್ಲ, ಯಾರ ಹತ್ರ ಏನು ಮಾತಾಡಲ್ಲ ಮಾಮ. ನನ್ ಜಾನು ನೋಡ್ಬೇಕು, ಕರ್ಕೊಂಡು ಹೋಗು ಮಾಮ.
ಮಗು ಹೇಳಲ್ಲ ಅಂತ ಹೇಳ್ತಾವನಲ್ಲ. ಹಾಂ ಹೇಳಲ್ಲ ಬಾ ಸಂಜಯ್, ಹೋಗೋಣ ಪ್ಲೀಸ್. ಹೋಗು ಸಂಜಯ್, 4 ಟಿಕೆಟ್ ಬುಕ್ ಮಾಡು. ಸರಿ ಅಕ್ಕ, ಆಯಿತು. ಸರಿ ಅಕ್ಕ, ನಾನು ಹೋಗಿ ಬುಕ್ ಮಾಡಿಬಿಟ್ಟು ಬರ್ತೀನಿ. ಆನ್ಲೈನಲ್ಲೇ ಮಾಡ್ಬೋದಲ್ಲ ಸಂಜಯ್? ಇಲ್ಲ ಅಕ್ಕ, ನಂಗೊಂದು ಸ್ವಲ್ಪ ಕೆಲಸ ಇದೆ, ಹಂಗೆ ನೋಡ್ಕೊಂಡು ಬುಕ್ ಮಾಡಿ ಬರ್ತೀನಕ್ಕ. ಆದರೆ ಈವ್ನಿಂಗ್ ಫ್ಲೈಟೇ ಬುಕ್ ಮಾಡ್ತೀನಿ. ಹಾಂ ಸರಿ ಸಂಜಯ್. ರಿಟರ್ನು ಅದು ಬುಕ್ ಮಾಡಿಬಿಲ್ಲ? ಬೇಡ ಬೇಡ, ಅದು ಆಮೇಲೆ ನೋಡ್ಕೊಳ್ಳೋಣ. ಇವಾಗ ಸದ್ಯಕ್ಕೆ ಹೊರಡೋಕೆ ಮಾತ್ರ ಬುಕ್ ಮಾಡು. ಹಾಂ ಸರಿ ಅಕ್ಕ. ರಿಟಾ ಇಲ್ಲೇ ಇರು, ನಾನು ಬರ್ತೀನಿ. ಹಾಂ ಸರಿ ಸಂಜಯ್. ನಿಮ್ಮ ದಯೆಯಿಂದಾದರೂ ನಾನು ಹೋಗ್ತಾ ಇದ್ದೀನಲ್ಲ ನಮ್ಮ ಅತ್ತೆ ನಮ್ಮ ಮಾವನ ನೋಡೋಕ್ಕೆ ತುಂಬ ಖುಷಿ ಆಗ್ತಾ ಇದೆ ಅತ್ತಿಗೆ. Chinu, thank you so much ಅಮ್ಮ, ನಿನ್ನಿಂದ ನಾನು ಬರ್ತಾ ಇದ್ದೀನಿ ಬೆಂಗಳೂರಿಗೆ.
ಅತ್ತೆ, ನನ್ ಜಾನು ನೋಡ್ಬೇಕು ಅತ್ತೆ.
ಯಾವಾಗಲೂ ಜಾನು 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 ಅಂತ ಅವಳ ಧ್ಯಾನನೇ ಮಾಡ್ತಿರ್ತೀಯಲ್ಲ. ಹಾಂ, ಏನು ನಿನ್ನ ಜಾನು ಅಷ್ಟೊಂದು ಸುರ ಸುಂದರಾಂಗಿನ? ನಮಗಿಂತಲೂ ಚೆನ್ನಾಗೋಳ? ಅಬ್ಬಬ್ಬಬ್ಬ, ಏನು ದೇವಲೋಕದಿಂದ ಇಳಿದು ಬಂದ್ಬಿಟ್ಟವಳೆ ಅಪ್ಸರೆ ನಿನ್ನ ಜಾನು.
ನೀವು ಇವಾಗ ನೋಡ್ತೀರಲ್ಲ, ನನ್ ಜಾನು ಸೋ ಕ್ಯೂಟ್, ಎಷ್ಟು ಚೆನ್ನಾಗಿ ಗೊತ್ತಾತೆ ಜಾನು. ಇವಾಗ ನೀವು ನೋಡ್ತೀರಲ್ಲ, ನೀವು ನೋಡಿಲ್ಲ, ಅಮ್ಮನೂ ನೋಡಿಲ್ಲ, ನೀವೇ ಹೇಳ್ತೀರಾ ಎಷ್ಟು ಚೆನ್ನಾಗಿದ್ದಾಳೆ ನನ್ ಜಾನು, ಡಾಲ್ ತರ ಇದ್ದಾಳೆ.
ಓಹೋ ಹಾಗೆ, ಸರಿನಪ್ಪ, ಇವಾಗ ಹೋಗ್ತೀವಲ್ಲ ನೋಡೋಣ.